ಬದನೆಕಾಯ ಅಂತ ಯಾರೆಲ್ಲ ಮೂಗು ಮುರಿತಾರೆ ನೋಡಿ, ಅವರಿಗೆ ಈ ಎರಡು ರೆಸಿಪಿಗಳನ್ನು ಮಾಡಿಕೊಡಿ. ಬಿಸಿ ಬಿಸಿ ಅನ್ನಕ್ಕೆ, ರೊಟ್ಟಿ, ಚಪಾತಿಗೆ ತುಂಬ ರುಚಿಯಾಗಿರುವಂತಹ ಎರಡು ರೀತಿಯ ಬದನೆಕಾಯಿ ಗೊಜ್ಜು ಅಥವಾ ಚಟ್ನಿ ರೆಸಿಪಿಯೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಮನೇಲಿರುವಂತಹ ಸಾಮಗ್ರಿಗಳನ್ನೇ ಉಪಯೋಗಿಸ್ಕೊಂಡು ತುಂಬ ಸುಲಭವಾಗಿ ಮಾಡುವಂತಹ ಎರಡು ರೀತಿಯ ಬದನೆಕಾಯಿಯ ರೆಸಿಪಿಯನ್ನು ನಾನಿವತ್ತು ತಂದಿದ್ದೇನೆ. ಮಾಡೋದು ತುಂಬಾ ಸುಲಭ, ರುಚಿ ಸಹ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ.
ಇಲ್ಲಿ ನಾನು 3 ಮೈಸೂರು ಬದನೆಕಾಯಿ ಅಥವಾ ಹಸಿರು ಬದನೆ ಅಂತ ಏನು ಹೇಳ್ತಾರಲ್ಲ, ಅದನ್ನು ತಗೊಂಡಿದ್ದೇನೆ. ಯಾವುದು ಸಹ ತಗೋಬೋದು, ಆದರೆ ಈ ಬದನೆಕಾಯಿಲಿ ಇದು ರುಚಿಯಾಗುತ್ತೆ. ಸಾಮಾನ್ಯವಾಗಿ ನಾವು ಈ ರೆಸಿಪಿ ಮಾಡೋದು ಈ ಬದನೆಕಾಯಿನಲ್ಲೇ. ಇವಾಗ ಒಲೆ ಮೇಲೆ ಒಂದು ಲೋಟದಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೇನೆ. ಬದನೆಕಾಯಿಯನ್ನು ಹೆಚ್ಚಿದಂತಹ ಹೋಳುಗಳು, ಬದನೆಕಾಯಿ ಹೋಳುಗಳನ್ನು ಹಾಕ್ತಾಯಿದ್ದೀನಿ. ನಂತರ ಖಾರಕ್ಕೆ ಒಂದು 3 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಖಾರವನ್ನು ನಿಮ್ಮ ಇಚ್ಛೆಗನುಸಾರವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇದು ಸ್ವಲ್ಪ ಖಾರ ಜಾಸ್ತಿ ಇದೆ, ಹಾಗಾಗಿ 3ರಿಂದ 4 ತಗೊಂಡಿದ್ದೇನೆ ನಾನು. ಚೆನ್ನಾಗಿ ಕುದಿಬೇಕು. ಒಂದೆರಡು ಕುದಿಗೆಲ್ಲ ಬದನೆಕಾಯಿ ಚೆನ್ನಾಗಿ ಬೆಂದ್ಬಿಡುತ್ತೆ. ಬದನೆಕಾಯಿ ಮತ್ತು ಹಸಿಮೆಣಸು ಸಹ ಚೆನ್ನಾಗಿ ಬೆಂದಿದೆ. ಇವಾಗ ಬೆಂದಿರುವಂತಹ ಹಸಿಮೆಣಸು ಬದನೆಕಾಯಿನ ಒಂದು ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರಿಗೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಚೂರೇ ಚೂರು ನೀರನ್ನು ಹಾಕಿ ಮೊದಲಿಗೆ ಕಾಯಿ ತುರಿಯನ್ನು ಸಣ್ಣದಾಗಿ ರುಬ್ಕೊಳ್ತೀನಿ. ಬದನೆಕಾಯಿ ಹಾಕಿ ನುಣ್ಣಗೆ ರುಬ್ಬೋದು ಅಷ್ಟು ಚೆನ್ನಾಗಾಗಲ್ಲ, ಹಾಗಾಗಿ ಮೊದಲು ಕಾಯಿ ತುರಿಯನ್ನು ರುಬ್ಬಿಕೊಂಡು ಬೇಯಿಸಿದಂತಹ ಬದನೆಕಾಯಿ, ಹಸಿಮೆಣಸು, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಪಲ್ಸ್ ಮೂಡ್ನಲ್ಲಿ ಒಂದು 2 ಸಲ ತಿರುಗಿಸ್ಕೊಂಡು ಬರ್ತೀನಿ. ಇಲ್ಲಿ ನಿಮಗೆ ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅಂತಂದರೆ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ಬೋದು, ನಾನು ಹಾಕಿಲ್ಲ. ನೋಡಿ, ಈ ರೀತಿ ತರಿ ತರಿಯಾಗಿ ಮೊದಲಿಗೆ ಇದನ್ನು ರುಬ್ಕೊಂಡಿದ್ದೇನೆ. ಈಗ ಇದನ್ನೊಂದು ಪಾತ್ರೆಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನು ಆಗಲೇ ಹೇಳಿದ ಹಾಗೆ ಬದನೆಕಾಯಿನ ಸುಟ್ಟು ಅಥವಾ ಬದನೆಕಾಯಿನ ಎಣ್ಣೆಯಲ್ಲಿ ಹುರಿದು ಎಲ್ಲ ಬೇರೆ ಬೇರೆ ಥರ ರೆಸಿಪಿ ಮಾಡ್ತೇವೆ. ಇದು ಬೇಯಿಸ್ಕೊಂಡು ಮಾಡೋದು, ಅದಕ್ಕಾಗಿ ಇದನ್ನು ನಮ್ಮನೇಲಿ ಬದನೆಕಾಯಿ ಬೀಸ್ಗೊಜ್ಜು ಅಂತ ಹೇಳಿ ಕರೀತಾರೆ. ಚೆನ್ನಾಗಿರತ್ತೆ ಇದು. ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ ಕೊಡುವ. ಒಗ್ಗರಣೆಗೆ ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಉದ್ದಿನಬೇಳೆ, ಒಳ್ಳೆ ಪರಿಮಳದ ಇಂಗು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಕೊಡೋದು. ಇದು ಅನ್ನದೊಟ್ಟಿಗೆ ಮಾತ್ರ ಅಲ್ಲದೆ ರೊಟ್ಟಿ ಚಪಾತಿ ಒಟ್ಟಿಗೂ ಸಹ ಸೈಡ್ ಡಿಶ್ ಆಗಿ ತುಂಬಾ ರುಚಿಯಾಗಿರುತ್ತೆ. ಇವಾಗ ನಾನು ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಈರುಳ್ಳಿ ಸಹ ಕಂಪ್ಲೀಟ್ಲಿ ಆಪ್ಷನಲ್, ಬೇಡ ಇಷ್ಟ ಆಗಲ್ಲ ಈರುಳ್ಳಿ ತಿನ್ನಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು. ಹಸಿ ಈರುಳ್ಳಿ ಇಷ್ಟ ಆಗುತ್ತೆ ಅನ್ನೋರು ಖಂಡಿತ ಸಣ್ಣದಾಗಿ ಹೆಚ್ಚಿ ಈರುಳ್ಳಿಯನ್ನು ಸೇರಿಸ್ಕೊಳ್ಬೋದು. ಇದಿಷ್ಟು ಮಾಡಿದ್ರೆ ಗೊಜ್ಜು ಮುಗಿಲಿಲ್ಲ. ನಾವಿನ್ನೇನು ಊಟ ಕೂರ್ತಾ ಇದ್ದೀವಿ, ಬಡಿಸ್ತಾ ಇದ್ದೀವಿ ಅಂತನ್ನುವಾಗ ಇದಕ್ಕೆ ಮೊಸರನ್ನು ಸೇರಿಸ್ಕೊಳ್ಳಿ. ತಾಜಾ ಮೊಸರು 2 ಸೌಟಿನಷ್ಟು ಮೊಸರನ್ನು ನಾನು ಸೇರಿಸ್ತಾ ಇದ್ದೇನೆ. ತುಂಬ ಹುಳಿ ಮೊಸರೆಲ್ಲ ಹಾಕೋದು ಬೇಡ. ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಮಜ್ಜಿಗೆಗಿಂತ ಮೊಸರು ಹಾಕಿದ್ರೆ ಚೆನ್ನಾಗಾಗತ್ತೆ.
ಮೊಸರನ್ನು ಹಾಕಿರೋದ್ರಿಂದ ಇದಕ್ಕೆ ಯಾವುದೇ ಹುಣಸೆ ಹಣ್ಣಾಗಲಿ ನಿಂಬೆ ಹಣ್ಣಾಗಲಿ ಯಾವುದೂ ಸಹ ಬೇಕಾಗೋದಿಲ್ಲ. ರುಚಿ ರುಚಿಯಾಗಿರುವಂತಹ ಬದನೆಕಾಯಿ ಮೊಸರು ಗೊಜ್ಜು ಅಥವಾ ಬೀಸ್ ಗೊಜ್ಜು ತಯಾರಾಯಿತು. ಬಿಸಿ ಬಿಸಿ ಅನ್ನದೊಟ್ಟಿಗೆ ನಾನಿವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ, ಮತ್ತ್ಯಾಕೆ ತಡ, ಬದನೆಕಾಯಿ ತಂದು ಈ ಗೊಜ್ಜು ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ.
ಈಗ ನಾನು ಮಾಡ್ತಾ ಇರೋದು ಬದನೆಕಾಯಿಯ ಮತ್ತೊಂದು ರೀತಿಯ ರೆಸಿಪಿ. ಇದನ್ನು ಆಂಧ್ರ ಶೈಲಿಯ ಊಟದಲ್ಲಿ ಬಡಿಸ್ತಾರೆ, ಬದನೆಕಾಯಿ ಪಚಡಿ ಅಂತ ಸಹ ಹೇಳ್ತಾರೆ. ತುಂಬ ರುಚಿಯಾಗಿರುತ್ತೆ. ಮಾಡೋದು ಹೇಗೆ ನೋಡೋಣ.
ಇಲ್ಲಿ ನಾನು 4 ಬದನೆಕಾಯಿ ತೊಗೊಂಡಿದ್ದೀನಿ. ಈ ರೀತಿಯ ಬದನೆಕಾಯಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇದನ್ನು ಉದ್ದುದ್ದವಾಗಿ ಹೆಚ್ಚಿಟ್ಕೋತಾ ಇದ್ದೀನಿ. ರುಬ್ಲಿಕ್ಕಿದೆ, ಹಾಗಾಗಿ ತುಂಬ ಸಣ್ಣದಾಗೇನು ಹೆಚ್ಚಬೇಕಂತ ಏನಿಲ್ಲ, ದೊಡ್ಡ ದೊಡ್ಡ ಹೋಳು ಮಾಡಿದರೆ ಆಯಿತು. ಬಾಣಲೆಗೆ 1 ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆ ಬೇಕಾದರೆ ಇಲ್ಲಿ ಹಾಕ್ಬೋದು. ಎಣ್ಣೆ ಬಿಸಿ ಆದಮೇಲೆ 1.5 ಚಮಚದಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. 1.5 ಚಮಚದಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನಾನು ತೊಗೊಂಡಿರುವಂತಹ 5 ಬದನೆಕಾಯಿಗೆ ಇದು ಹದವಾಗಿರುತ್ತೆ. ನೀವು ಬದನೆಕಾಯಿ ಜಾಸ್ತಿ ತೊಗೊಂಡ್ರೆ ಈ ಪ್ರಮಾಣವನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಖಾರಕ್ಕೆ ಒಂದು 3-4 ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಬೇಳೆಗಳು ಹೊಂಬಣ್ಣ ಬರೋ ತನಕ ಇದನ್ನು ಹುರಿಬೇಕು. ನೋಡಿ, ಇಷ್ಟ ಆದಮೇಲೆ ಫ್ಲೇಮನ್ನು ಆಫ್ ಮಾಡಿ ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸೇರಿಸಿ ಇದನ್ನು ತರಿತರಿಯಾಗಿ ಪುಡಿ ಮಾಡ್ಕೊಳ್ತೀನಿ. ಇಲ್ಲಿ ನಿಮಗೆ ಬೆಳ್ಳುಳ್ಳಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ ಅಂತಂದರೆ ನೀವು ಒಗ್ಗರಣೆಗೆ ನೀವು 4-5 ಸಲ ಬೆಳ್ಳುಳ್ಳಿಯನ್ನು ಹಾಕ್ಕೋಬೋದು. ಈ ರೀತಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳಿ. ಈಗ ಅದೇ ಬಾಣಲೆಗೆ ಹೆಚ್ಚಿಟ್ಟಂತಹ ಬದನೆಕಾಯಿಯ ಹೋಳುಗಳನ್ನೆಲ್ಲ ಸೇರಿಸಿ ಒಂದು ಅರ್ಧ ಚಮಚದಷ್ಟು ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ 1 ನಿಮಿಷ ಹುರ್ಕೊಳ್ಳಿ. ಬದನೆಕಾಯಿ ಬೇಯಬೇಕು. ಇಲ್ಲಿ ನಮಗೆ ಹಸಿ ಹಸಿ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ಇಲ್ಲಿ ನಾನು ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ಬಿಟ್ಟು ಬದನೆಕಾಯಿನ ಚೆನ್ನಾಗಿ ಹದವಾಗಿ ಬೇಯಿಸ್ಕೊಳ್ತೇನೆ. ಒಗ್ಗರಣೆಗೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಬದನೆಕಾಯಿಯನ್ನು ಬೇಯಿಸ್ಕೊಳ್ತೀನಿ. ನೋಡಿ, ಬದನೆಕಾಯಿ ಹದವಾಗಿ ಚೆನ್ನಾಗಿ ಬೆಂದಿದೆ, ನೀರೆಲ್ಲ ಆರಿದೆ, ನೀರಿನ ಅಂಶ ಇರೋದು ಬೇಡ. ಇಷ್ಟ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ದಂಟಿನ ಸಮೇತವಾಗಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ತುಂಬ ಹುರಿಯೋದು ಬೇಡ. ಆ ಬಿಸಿ ಬಾಣಲೆಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಅದು ಘಮ ಚೆನ್ನಾಗಿರುತ್ತೆ, ಹಾಗಾಗಿ ತುಂಬ ಬೇಯಿಸೋದು ಬೇಡ. ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ಹುರಿದಂತಹ ಮಸಾಲೆ ಪುಡಿಯೊಟ್ಟಿಗೆ ನಾವು ಬೇಯಿಸಿದಂತಹ ಬದನೆಕಾಯಿಯನ್ನು ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಜಸ್ಟ್ ಒಂದು 2 ಪಲ್ಸ್ ತಿರುಗಿಸ್ಕೊಂಡ್ರೆ ಆಯಿತು. ಸ್ವಲ್ಪ ತರಿತರಿಯಾಗಿ ಈ ರೀತಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಇವಾಗ ಅದೇ ಬಾಣಲೆಗೆ ಮತ್ತೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ತಾಯಿದ್ದೇನೆ, ಅರ್ಧ ಚಮಚ ಜೀರಿಗೆ ಹಾಕ್ತಾಯಿದ್ದೇನೆ. ಇಲ್ಲಿ ಒಳ್ಳೆ ಪರಿಮಳದ ಇಂಗನ್ನು ಹಾಕಿದ್ದೇನೆ. ಆ ವಿಡಿಯೋ ಇಲ್ಲಿ ಸ್ಕಿಪ್ ಆಗಿದೆ ಫ್ರೆಂಡ್ಸ್. ಇಂಗಿನ ಬದಲಾಗಿ ನಾನು ಆಗಲೇ ಹೇಳಿದ ಹಾಗೆ ಬೆಳ್ಳುಳ್ಳಿ ಬೇಕಾದ್ರೂ ಹಾಕ್ಕೋಬೋದು. ಕರಿಬೇವಿನ ಸೊಪ್ಪನ್ನು ಹಾಕಿ ರುಬ್ಬಿದಂತಹ ಗೊಜ್ಜನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ತಳ ಬಿಟ್ಕೊಳ್ಳೋ ತನಕ ಹುರಿದಿಟ್ಕೊಂಡ್ರೆ ಒಂದೆರಡು ದಿನ ಇದು ಹಾಳಾಗೋದಿಲ್ಲ. ರುಚಿ ರುಚಿಯಾಗಿರುವಂತಹ ಬದನೆಕಾಯಿ ಗೊಜ್ಜು ಅಥವಾ ಪಚಡಿ ಆಂಧ್ರ ಶೈಲಿಯಲ್ಲಿ ತಯಾರಾಯಿತು. ಬದನೆಕಾಯಿ ಅಲ್ಲದೆ ಹೀರೆಕಾಯಿಲೂ ಸಹ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡ್ಬೋದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಊಟ ಮಾಡೋಕ್ಕೆ ಸಖತ್ತಾಗಿರುತ್ತೆ. ಇನ್ಯಾಕೆ ತಡ, ತುಂಬ ಸುಲಭ ಇದೆ. ಅನ್ನ ಮಾಡ್ಕೊಳ್ಳೋದು, ನಂತರ ಗೊಜ್ಜು ಹಾಕ್ಕೊಳ್ಳೋದು, ತುಪ್ಪ ಹಾಕ್ಕೊಂಡು ಊಟ ಮಾಡಿ ಹೇಗಾಯ್ತಂತ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮಾತ್ರ ಮರಿಬಾರ್ದು. ಎರಡೂ ರೆಸಿಪಿಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.